ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇನ್ನು ಇವತ್ತು ಬಂದುಬಿಟ್ಟು ಉಷಾ ಮಿಷಿನು ಸಿಕ್ಕಾಪಟ್ಟೆ ಸ್ಟಾಕ್ ಬರ್ತಾ ಇದೆ. ಇನ್ನು ಆ್ಯಕ್ಚುಲಿ ತ್ರೀ ವೀಕ್ಸ್ ಹಿಂದೆ ನಾವು ಉಷಾ ಮಿಷಿನ್ದು ಒಂದು ವೀಡಿಯೋನ ಮಾಡಿದ್ವಿ. ಸುಮಾರು ಜನ ಅದಕ್ಕೆ ಲೈಕ್ ಕೊಟ್ಟಿದ್ದಾಗೆ ಕಮೆಂಟ್ಸ್ ಕೂಡ ಮಾಡಿದ್ರಿ ಮತ್ತು ಸುಮಾರು ಜನ ಪರ್ಚೇಸ್ ಕೂಡ ಮಾಡಿದ್ರಿ. ಒಂದು ಹದಿನೈದು ಮಿಷಿನ ತರಿಸಿದ್ವಿ. ಆ ಹದಿನೈದು ಮಿಷಿನು ಕೂಡ ಇವಾಗ ಖಾಲಿಯಾಗಿದೆ. ಸೊ ಇವಾಗ ಮತ್ತೆ ಸ್ಟಾಕ್ ಬಂದಿದೆ ಉಷಾ ಮಿಷಿನು. ಸೊ ನೋಡ್ತಾ ಇರ್ಬೋದು. ಸೊ ಸ್ಟ್ಯಾಂಡ್ ಎಲ್ಲ ಇಲ್ಲೇ ಇಟ್ಟಿದ್ದೀವಿ. ನಮ್ಮ ಮನೇಲಿ ಹೋದ ಸಲ ಮನೇಲಿ ಇಟ್ಟಿದ್ವಿ, ಈ ಸಲ ಅಂಗಡಿ ಇಟ್ಟಿದ್ದೀವಿ. ಅಂದರೆ ಸೊ ಸ್ವಲ್ಪ ಸ್ಪೇಸು ಇವಾಗ ಅಲ್ಲಿ ನಾವು ಜಾಕ್ ಮಿಷಿನ್ ಇದು ಪವರ್ ಮಿಷಿನ್ ಜೋಡಿಸಿದೀವಲ್ವಾ ಫ್ಯೂಷನ್ನು, ಹಾಗಾಗಿ ಅಲ್ಲಿ ಜಾಗ ಇಲ್ಲ. ಸೊ ಇಲ್ಲೇ ಇವಾಗ ಇಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇಲ್ಲೇ ಇಟ್ಕೊಂಡಿದ್ದೀವಿ. ಸೊ ಸುಮಾರು ಇವತ್ತು ಒಂದು ಹತ್ತು ಪೀಸು ಉಷಾ ಬಂದಿದೆ. ಹಾಗೆ ಇವಾಗ ಹೊಸ ಹೊಸದಾಗಿ ನಿಮಗೆ ಆಶಾ ಮತ್ತು ರೋಲೆಕ್ಸಲ್ಲಿ ನಿಮಗೆ ಸ್ಕ್ವಯರ್ ಬಾಡಿ ಮತ್ತು ರೌಂಡ್ ಬಾಡಿ ಎಲ್ಲ ಸಿಗ್ತಾ ಇದೆ. ಸೊ ಇವಾಗ ಹೊಸದಾಗಿ ಲಾಂಚ್ ಆಗ್ತಾ ಇರುವಂಥದ್ದು ನಿಮಗೆ ತುಂಬ ಕಮ್ಮಿ ಬೆಲೆಯಲ್ಲಿ ಸಿಗ್ತಾ ಇದೆ. ಇದು ಇದೇನಾದರೂ ನಿಮಗೆ ತುಂಬ ಚೆನ್ನಾಗಿ ಸೇಲಾಗಿ ಮಾರ್ಕೆಟ್ ಬಂತು ಅಂದರೆ ನಿಮ್ಗೆ ಅದು ಅದೇ ಮಿಷಿನ್ನೇ ಹತ್ತುವರೆ ಹನ್ನೊಂದು ಸಾವಿರ ಆ ಥರ ಹೇಳ್ತಾರೆ. ಸೊ ಇವಾಗ ಜಿನಿಯನ್ ಪೀಸು ಹೊಸ ಪೀಸು ಇವಾಗ ತರಿಸಿದ್ವಿ, ಮೂರು ನಿಮಗೆ ತೋರಿಸಿದೆ ಅಲ್ವಾ ಆಲ್ರೆಡಿ. ಸೊ ಅದು ಬಂದುಬಿಟ್ಟು ನಿಮಗೆ ತುಂಬ ಚೆನ್ನಾಗಿದೆ. ಸೊ ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋನ ಮಾಡ್ತೀನಿ. ಸೊ ಎಷ್ಟು ಪ್ರೈಸ್ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಮೆನ್ಷನ್ನ ಮಾಡ್ತೀನಿ. ಸೊ ಬನ್ನಿ, ಇವಾಗ ಉಷಾ ಮಿಷಿನ್ ಬಂದುಬಿಟ್ಟು ನಿಮಗೆ ತುಂಬ ಸ್ಟಾಕ್ಸ್ ಬಂದಿದೆ. ಸೊ ಅದನ್ನು ಇವತ್ತು ನಿಮಗೆ ಆ್ಯಕ್ಚುಲಿ ಇವತ್ತು ನಾವು ಇಳಿಸ್ಕೊಂಡ್ವಿ. ಸೊ ಇವತ್ತು ನಿಮಗೆ ಅದನ್ನು ತೋರಿಸ್ತೀನಿ. ಗಾಡೀಲಿ ಇವತ್ತು ಸದ್ಯ ಮಳೆ ಇಲ್ಲ. ಹೋದ ಸಲ ಪವರ್ ಮಿಷಿನ್ ಇಳಿಸ್ಕೋಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಟ್ಟಿತ್ತು. ಸೊ ಈ ಸಲ ಮಳೆ ಇಲ್ಲ. ಸೊ ಹಂಗಾಗಿ ಬಂದಿದೆ. ಸೊ ಇಳಿಸ್ಕೊಳ್ತಾ ಇದ್ದೀವಿ. ಸೊ ಬನ್ನಿ, ನಿಮ್ಗಳು ಕೂಡ ಶೇರ್ನ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಟೈಮ್ ಬಂದ್ಬಿಟ್ಟು ಆಲ್ರೆಡಿ ಎಂಟೂವರೆ ಆಗಿದೆ. ಸೊ ಮಿಷಿನ್ಗೋಸ್ಕರ ಎಷ್ಟೊತ್ತವರೆಗೂ ವೆಯ್ಟ್ ಮಾಡಿದ್ದು. ಸೊ ಇವಾಗ ಯಾರೋ ನನಗೂ ಕೂಡ ಕಸ್ಟಮರ್ ಬರ್ತಾ ಇದ್ದಾರೆ ವರ್ಕಿಗೆ ಕೊಡೋಕ್ಕಂತೇಳಿ. ಆ್ಯಕ್ಚುಲಿ ಅವ್ರು ಆರೂವರೆಗೆ ಬರ್ತೀನಿ ಅಂತ ಹೇಳಿದರು. ಸೊ ಇವಾಗ ಬರ್ತಾ ಇದ್ದಾರೆ. ಸೊ ತುಂಬ ಟೈಮ್ ಆಗೋಯ್ತು. ಸೊ ಮನೆಗೆ ಹೋಗೋಣ, ಸ್ವಲ್ಪ ಅನ್ನ ಮಾಡಬೇಕಾಗಿತ್ತು, ಹಂಗಾಗಿ ಇವತ್ತು ಹೋಗಿಲ್ಲ. ಟೈಮೇ ಆಗೋಯ್ತು, ಎಂಟೂವರೆ ಆಗೋಯ್ತು. ಇನ್ನು ಅವ್ರು ಬಂದು ಎಲ್ಲ ಡಿಸೈನ್ ನೋಡಿ ಹೋಗೋಷ್ಟು ಟೈಮೇ ಆಗೋಗ್ಬಿಡುತ್ತೆ. ಸೊ ಬನ್ನಿ, ಫಸ್ಟ್ ಇವಾಗ ಗಾಡಿ ಬಂದಿದೆ. ಸೊ ಅನ್ಲೋಡ್ ಮಾಡಬೇಕು ಇವಾಗ. ಸೊ ಸ್ವಲ್ಪ ಸ್ವಲ್ಪನೇ ಅನ್ಲೋಡ್ ಮಾಡ್ಕೊಂಡು.
ಏ ಗಂಗಾಧರ ಬಾರೋ ಬಾರಲೇ, ನಾವು ಕೂತ್ಕೊಂಡು ಏನ್ ಮಾಡ್ತೀಯಲ್ಲ ನೀನು?
ಹಾಂ,
ಏ ಹ್ಞೂ ಅದು ಕೊಡಪ್ಪ ಕೊಡಪ್ಪ.
ಇದೇ ಅರ್ಧಣ್ಣ?
ಅದೇ ಬಂದಿಲ್ಲ.
ಹ್ಞೂ, ಈಗ ಮಧುಗಿರಿ ಹೋಗ್ಬೇಕಾ?
ಹ್ಞೂ
ಅದೇ ಇವಾಗ ಅದು ಅದು ಇವಾಗ ರೀಸೆಂಟಾಗಿ ಬಿಟ್ಟವರಲ್ಲ ಅದು ದೇ ಕೂರ್ಸೋದು ವರಮಹಾಲಕ್ಷ್ಮಿನ.
ಏನಕ್ಕ? ಹ್ಞೂ ಹ್ಞೂ
ಈಗೆಲ್ಲ ಈ ಥರನೇ ಯೂಸ್ ಮಾಡ್ತಾ ಇರೋದು.
ಹ್ಞೂ ಹ್ಞೂ ನೋಡ್ರಿ ಆ ಥರ
ಹಾಂ, ತಲೆ ಅದ್ರ ಮೇಲೆ ಕಳಸ ಚೊಂಬಿಟ್ಬಿಟ್ಟು ಮಾಡ್ತಾರೆ.
ಸೇಟುಗಳು
ಏನೇ ಅದು ಒರ್ಜಿನಲ್ ಒರ್ಜಿನಲ್ಲೇ.
ಒರಿಜಿನಲ್ ಒರಿಜಿನಲ್ ಅಲ್ವಾ
ಇವೆಲ್ಲ ಸುಮ್ಮನೆ ವೇಸ್ಟ್. ಹೊಸ ಸೀರೆ ತಗೊಂಡು ಉಡಿಸಿ.
ಅವೆಲ್ಲ? ಏನು ಗೊತ್ತಾ, ಸುಮ್ಮನೆ ಇವಾಗ ಇವಾಗ ಸಿಂಪಲ್ ಎಲ್ಲ ಸಿಂಪಲ್ ಇವಾಗ, ಯಾರು ಮೊದ್ಲಂಗೆ ಮಾಡಲ್ಲ.
ಹಾಂ, ಈಗ ಸೀರೆ ಉಡ್ಸಿ ಮಾಡಿದ್ರೇ ಚಂದ ಅದು.
ಅಣ್ಣ ಅಬ್ರತಿ ಡಕಲ್ ಅಂತಾರೆ ಜಾತಾನಿ.
ಅದು ಒಳಗಡೆ ಇಟ್ಬಿಡ್ಬೇಕು ಒಂದೇ ಸಲ.
ಅಲ್ಲ ಅಲ್ಲ, ಒಂದೇ ಎರಡು ಮೂರು ಇಕ್ಕಿ ಒಂದೇ ಸಲ ತಳ್ತಾರಂತೆ.
ನೀರು ತುಂಬ್ತಲ್ಲ. ಬಾಣ ಬಾಣ ಹೋಗೋದು ಬನ್ನಿ, ಸರಿ ಬನ್ನಿ.
ಈಗ ಬಸ್ಸೇ ಹೋಯ್ತು.
ಮಾಡೋಣ. ಸ್ಟ್ಯಾಂಡು ಯಾವ ಥರ ಸೇಮ್ ಕಬ್ಬಣ ಸ್ಟ್ಯಾಂಡ್, ಅದು ಸ್ಟೀಲ್ ಮೆಟಲ್ ಸ್ಟ್ಯಾಂಡು ಒಂದು ಫಿಟ್ ಮಾಡಿ ಇಡಬೇಕು.
ಹ್ಞೂ, ಎರಡು.
ಇವೆಲ್ಲ ಐಟಮ್ಸು, ಬಾಕ್ಸು. ಹ್ಞೂ ದೊಡ್ಡ ಮಿಷಿನ್ ಇದು. ಒಂದು ವರ್ಷ ವ್ಯಾರಂಟಿನಾ?
ಯಾವ್ದು ತೊಗೊಂಡ್ರು ಒಂದು ವರ್ಷ ವಾರಂಟಿ. ಸೆಕೆಂಡ್ಸ್ ಆರು ತಿಂಗಳು ಕೊಡ್ತೀವಿ ಅಂದರೆ ಹೊಸದಕ್ಕೆ ಒಂದು ವರ್ಷ ಕೊಡೋದೇನು?
ರೋಲ್ಯಾಕ್ಸ್. ಹ್ಞೂ ಇಲ್ಲ, ಆಲ್ಮೋಸ್ಟ್ ಬ್ಲ್ಯಾಕ್ ಬಾಡಿನೇ ಜಾಸ್ತಿ.
ಹೌದು.
ಬ್ಲ್ಯಾಕೇ ಜೆನ್ಯೂನ್ ಪೀಸು.
ಇನ್ನೊಂದು ಸ್ಕ್ವಯರ್ ಇದೆ, ತೋರಿಸ್ತೀನಿ.
ಸ್ಕ್ವಯರು ಇದು ರೌಂಡ್ ಬಾಡಿನಾ?
ಹ್ಞೂ
ಇದು ರೌಂಡ್ ಬಾಡಿ, ಅದರಲ್ಲೂ ಸ್ಕ್ವಯರ್ ಬಾಡಿ ರೋಲೆಕ್ಸಲ್ಲಿ. ಇದಕ್ಕೂ ದಾರ ಸುತ್ಕೊಳ್ಳೋದು ಕೊಡ್ತಾರಲ್ವ?
ಹ್ಞೂ
ಅದೇ ದಾರ ಸುತ್ಕೊಳ್ಳೋಕ್ಕಾಗಲ್ಲ, ಸುಮ್ಮನೆ ಒಂದು ಇದು ಅಷ್ಟೆ. ಏನಿದ್ರು ನಾವು ಇದರಲ್ಲೇ ತಿರ್ಸ್ಕೋಬೇಕು ದಾರ, ರಿಂಗಲ್ಲೇ.
ರೋಲೆಕ್ಸ್ ಅಂದರೆ ಇವಾಗ ಲಾಂಚ್ ಮಾಡಿರೋದಾ, ಹೊಸದಾ ಅಥವಾ ಆಲ್ರೆಡಿ ಇತ್ತಾ?
ಹೊಸ ಹೊಸ ಹೊಸದು.
ಹೊಸದೇನಾ ಇದು?
ನಾಳೆ ಸ್ಟ್ಯಾಂಡ್ ಎಲ್ಲ ಫಿಟ್ ಮಾಡ್ತೀವಲ್ಲ, ಅವಾಗ ತೋರಿಸು.
ಹ್ಞೂ, ಅಲ್ಲ ಈಗ ಸ್ಟಾಕ್ದೈತೆ, ಅದು ಫಿಟ್ ಮಾಡೋದು ಸಪ್ರೇಟು ಈಗ.
ಭಾಷೆ ಅಂತೆ ಭಾಷೆ ಅಂತೆ.
ಹ್ಞೂ, ಈಗ ಈಗ ಇದು ಆಶಾ, ಅದು ಎ ಪಕ್ಕ ಹೂ ಬಂದರೆ ಉಷಾ, ಹೂ ಪಕ್ಕ ಎ ಬಂದರೆ ಆಶಾ. ಸಾಕಾಗೈತೆ. ಉಷ ಉಷನ್ ತಂಗಿ ಆಶಾ, ಆಶಾ. ಇವತ್ತು ಇದು ಅಣ್ಣ ಅವತ್ತು ಹೇಳಿತ್ತಲ್ವಾ, ಯಾವತ್ತೋ ಅವತ್ತೊಂದ್ಸಲ ಹೋದಾಗ,
ಹಂಗೆ ಹೌದಾ? ಮೊನ್ನೆ ಬಂದಾಗ
ಅದ್ಯಾವುದೋ ಬೇ ಇದಲ್ಲ, ಇನ್ನೊಂದು ಯಾವ್ದೋ ಅವತ್ತು ಹೋದಾಗ ಒಂದ್ಸಲ ಹೇಳಿದ್ರಲ್ಲ, ಯಾವುದೋ ಮಿಷಿನ್ ಐತೆ ಅಂತ, ಹೋಗೋಣ ಅಂದೆ ನೀನು.
ಹ್ಞೂ
ಇದು ದೊಡ್ಡ ಮಿಷಿನೇನಾ ಆಶಾ?
ಯಾರು ಕಳಿಸ್ತಾರೆ?
ಇವ್ರು ವಿಡಿಯೋ ಇವ್ರು ಕಳಿಸ್ಬೇಕು ಕಂಪ್ನಿಯವ್ರಿಗೆ, ಐಟಮ್ ಬಂದೈತಲ್ವಾ ನೀವು ಚೆಕ್ ಮಾಡ್ಕೊಳ್ರಿ ಅಂತ ಚೆಕ್ ಮಾಡಿ ತೋರಿಸ್ಬೇಕಲ್ಲ ನಾವು, ಅದಕ್ಕೆ ಏನಾರ ಒಂದು ವೇಳೆ ತೊಂದರೆ ಆಗಿದೆ.
ನೋಡು, ಇವರೇ ಕುಶನ್ ತಂಗಿ ಆಶಾ. ಅಲ್ಲ.
ಇನ್ನು ಎರಡು ಹೊಸ ಮೆಷಿನ್ಗಳನ್ನು ಕೂಡ ಓಪನ್ ಮಾಡಿ ಹಾಗೆ ಇಟ್ಟಿದ್ದೀವಿ. ಇನ್ನು ನಾಳೆ ಬಂದುಬಿಟ್ಟು ಫಿಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇನ್ನು ಇದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಡೇಟ್ನ ಕೊಡ್ತೀನಿ, ಯಾವ ಥರ ಕೆಲಸ ಮಾಡುತ್ತೆ ಮತ್ತು ಎಷ್ಟು ಬೆಸ್ಟ್ ಇದೆ ಇದು ನಿಮಗೆ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತಿಳಿಸ್ತೀನಿ. ಸೊ ಇವಾಗ ಇದನ್ನೆಲ್ಲ ಜೋಡಿಸ್ಬಿಟ್ಟು ಟೈಮ್ ಆಲ್ಮೋಸ್ಟ್ ಆಲ್ರೆಡಿ ಒಂಬತ್ತು ಗಂಟೆ ಆಗೋಗಿತ್ತು. ಇನ್ನು ಉಷಾ ಮಿಷಿನ್ ತುಂಬಾ ಸ್ಟಾಕ್ ಬಂದಿದೆ. ತ್ರೀ ವೀಕ್ಸ್ ಹಿಂದೆ ನಾವು ಉಷಾ ಮಿಷಿನ್ನ ಆರ್ಡ್ರ್ ಮಾಡಿದ್ದಂಥದ್ದು ಒಂದು ಹದಿನೈದು ಮಿಷಿನು. ಸೊ ಫೈನಲಿ ಎಲ್ಲ ಖಾಲಿಯಾಗಿ ಮತ್ತು ರೀಸ್ಟಾಕ್ನ ತರಿಸಿದ್ದೀವಿ. ಮತ್ತು ಒಂದು ಮಿನಿಮಮ್ ಒಂದು ಹನ್ನೆರಡು ಹನ್ನೆರಡು ಪೀಸ್ ಇತ್ತು, ಇವಾಗ ಸದ್ಯಕ್ಕೆ ಅಲ್ಲಿ ಅಷ್ಟಿತ್ತು. ಸೊ ಹಾಗಾಗಿ ಇವಾಗ ಅಷ್ಟು ಎಷ್ಟಿದೆಯೋ ಅಷ್ಟನ್ನು ತೊಗೊಂಬಂದಿದ್ದೀವಿ. ಇನ್ನು ನೆಕ್ಸ್ಟ್ ಮತ್ತೆ ಅವರು ಮತ್ತೆ ಇವು ಖಾಲಿಯಾಗಿದೆ ಆ ಕಡೆ ಸೈಡು ಕೂಡ, ಹಾಗಾಗಿ ಅಲ್ಲಿ ಇನ್ನು ಮತ್ತೆ ಬಂದ ಮೇಲೆ ತೊಗೊಂಡ್ರಾಯ್ತು. ಸೊ ಇವಾಗ ಎಷ್ಟಿದೆಯೋ ಅಷ್ಟು ಸ್ಟಾಕ್ನ ತರಿಸ್ಕೊಂಡಿದ್ದೀವಿ. ಇನ್ನು ಇದು ಬಂದುಬಿಟ್ಟು ನಿಮಗೆ ಪ್ರತಿಯೊಂದು ರೋಲೆಕ್ಸು ಸ್ಕ್ವೇರ್ ಬಾಡಿ ತುಂಬಾ ಚೆನ್ನಾಗಿದೆ ಮಿಷಿನ್ಗಳು ಮಾತ್ರ. ಸೊ ಎಲ್ಲ ಹೊಸ್ದಾಗಿ ಲಾಂಚ್ ಮಾಡ್ತಾ ಇರೋವಂಥದ್ದು. ಇದು ಹೊಸ್ದಾಗಿ ನಾವು ನಿಮ್ಮ ಇಲ್ಲಿ ಯೂಟ್ಯೂಬಲ್ಲಿ ಶೇರ್ನ ಮಾಡ್ಕೊಳ್ತಾ ಇದ್ದೀವಿ. ಸೊ ಅದನ್ನು ನಾನು ಕನ್ಫರ್ಮ್ ಮಾಡಿಕೊಂಡೆ, ಆಲ್ರೆಡಿ ಮೊದಲೇ ಇತ್ತ ಹೆಸರು ಕಂಪ್ನಿ ಅಂದರೆ ಹೆಸರುಗಳಿತ್ವಾ ಅಂತ ಕೂಡ ಕಂ ಫುಲ್ ಫೈನಲ್ ಮಾಡ್ಕೊಂಡ್ವಿ. ಸೊ ಇಲ್ಲ ಅಂತ ಹೇಳಿದರು, ಇದೇ ಫಸ್ಟು ಲಾಂಚ್ ಮಾಡ್ತಾ ಇರೋದು ಅಂತ. ಸೊ ನಮ್ಮ ಯೂಟ್ಯೂಬಲ್ಲೂ ಕೂಡ ಹೊಸದಾಗಿ ಲಾಂಚ್ ಮಾಡ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಸೊ ನಿಮಗೆ ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತಿಳಿಸ್ತೀನಿ ನಿಮಗೆ ಎಷ್ಟು ಕಡಿಮೆ ಪ್ರೈಸ್ ಅಂತ ಹೇಳ್ಬಿಟ್ಟು. ಇದನ್ನು ಫಿಟ್ ಮಾಡಬೇಕಾದ್ರೆ ಅದ್ರ ಪ್ರೈಸ್ನ ಕ್ಲಿಯರಾಗಿ ಮೆನ್ಷನ್ನ ಮಾಡ್ತೀನಿ. ನಾವು ಹೊಸ ಸ್ಟ್ಯಾಂಡು, ಹೊಸ ಹಲ್ಗೆಗಳಾಗಿರ್ಬೋದು ಎಲ್ಲನೂ ಕೂಡ ಒಳಗಡೆ ಇಳಿಸ್ಕೊಂಡ್ವಿ. ಸ್ವಲ್ಪ ಮನೇಲಿ ಕೂಡ ಜಾಗ ಇಲ್ಲ, ಹಾಗಾಗಿ ಇಲ್ಲೇ ಸ್ವಲ್ಪ ಎಲ್ಲ ಅಡ್ಜಸ್ಟ್ ಮಾಡಿ ಮಾಡಿ ಇಟ್ಕೊಂಡ್ವಿ. ಇನ್ನು ನನಗೆ ಕೂಡ ಒಬ್ಬರು ಕಸ್ಟಮರ್ ಬರೋರಿದ್ದರು. ಒಂದು ಬ್ಲೌಸ್ ಇದೆ, ನನಗೆ ಅರ್ಜೆಂಟ್ ಬೇಕು ನಾಳೆಗೆ ನಾಲ್ಕು ಬ್ಲೌಸ್ ಅಂತ. ಸರಿ, ಅವ್ರಿಗೋಸ್ಕರ ವೆಯ್ಟ್ನ ಮಾಡ್ತಾ ಇದ್ದೆ. ಸೊ ಫೈನಲಿ ಅವ್ರು ಕೂಡ ಬಂದಿದ್ದು ಒಂಬತ್ತು ಗಂಟೆ ಆಗೋಯ್ತು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಕೂಡ ಹೊರಟೇನ. ಸೊ ಇಲ್ಲಿಗೆ ವೀಡಿಯೋನ ನಾನು ಇಲ್ಲೇ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಸೊ ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.
ಹಾಂ ಪ್ರಮಾಣ.